ಪ್ರಶ್ನೆ ಒಂದು, ಬುಡಕಟ್ಟು ಜನಾಂಗದವರ ಕಲ್ಯಾಣವು ಯಾವ ವೇಳಾಪಟ್ಟಿಯಲ್ಲಿ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂತಂದ್ರೆ ಐದು ಮತ್ತು ಆರನೇ ವೇಳಾಪಟ್ಟಿ. ಇದು ಬುಡಕಟ್ಟು ಮತ್ತು ಕಲ್ಯಾಣ ಜನಾಂಗದವರ ವೇಳಾಪಟ್ಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಎರಡು, ಮಹಾನದಿಯ ಉದ್ದ ಎಷ್ಟು? ಅಂದರೆ ಮಹಾನದಿಯ ಉದ್ದ ಬಂದ್ಬಿಟ್ಟು ಒಂಬೈನೂರು ಕಿಲೋಮೀಟರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಮೂರು, ಸೌರಾ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಪ್ರದರ್ಶಿಸಲಾಗುತ್ತದೆ? ಫ್ರೆಂಡ್ಸ್, ಸೌರಾ ನೃತ್ಯ ಬಂದ್ಬಿಟ್ಟು ಇದು ಯಾವ ರಾಜ್ಯದಲ್ಲಿ ಪ್ರದರ್ಶಿಸಲಾಗುತ್ತದೆಯಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಡಿಶಾ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಶನ್ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಪ್ರಶ್ನೆ ನಾಲ್ಕು, ಹದಿನೈದು ನೂರ ಮೂವತ್ತರಲ್ಲಿ ಸಾಮ್ರಾಜ್ಯವನ್ನು ಬಲಪಡಿಸಿದ ನಂತರ ಯಾರು ನಿಧನರಾಗುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಾಬರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಐದು, ಒಂದೂರ ಆರನೇ ಸಾಂವಿಧಾನಿಕ ತಿದ್ದುಪಡಿಯಲ್ಲಿ ಎಷ್ಟು ಶೇಕಡಾ ಮೀಸಲಾತಿ ನೀಡಲಾಗಿದೆ? ಅಂದರೆ ಒಂದೂರ ಆರನೇ ಸಾಂವಿಧಾನಿಕ ತಿದ್ದುಪಡಿಯ ಮೂಲಕ ಎಷ್ಟು ಮೀಸಲಾತಿ ನೀಡ್ತಾರಪ್ಪ ಅಂತಂದ್ರೆ ಮೂವತ್ತು ಪರ್ಸ್ ಮೂವತ್ತ್ಮೂರು ಪರ್ಸೆಂಟ್ ನೀಡ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಆರು, ಗಾಲ್ವಾನ ಕಣಿವೆ ಯಾವ ಎರಡು ದೇಶಗಳ ನಡುವೆ ಸಂಬಂಧಿತವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಗಾಲ್ವಾನ ಕಣಿವೆ ಬಂದ್ಬಿಟ್ಟು ಇದು ಭಾರತ ಮತ್ತು ಚೀನಾ ದೇಶಗಳ ನಡುವೆ ಸಂಬಂಧಿತವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಏಳು, ಭಾರತದ ಐವತ್ತೆರಡನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರು? ಫ್ರೆಂಡ್ಸ್, ಭಾರತದ ಐವತ್ತೆರಡನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಬಿ ಆರ್ ಗವಾಯಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಎಂಟು, ಹದಿನೈದು ನೂರ ಐವತ್ತೈದರಲ್ಲಿ ಸಿಕಂದರ್ ಲೋಧಿಯನ್ನು ಸೋಲಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹದಿನೈದು ನೂರ ಐವತ್ತರಲ್ಲಿ ಸಿಕಂದರ್ ಲೋಧಿಯನ್ನು ಸೋಲಿಸಿದವರು ಯಾರಪ್ಪ ಅಂತಂದ್ರೆ ಹುಮಾಯೂನ್ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಸಿ ಪಿ ಯುನ ಕಾರ್ಯವೇನು? ಅಂದರೆ ಸಿ ಪಿ ಯು ಬಂದ್ಬಿಟ್ಟು ಇದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇದರ ಕಾರ್ಯ ಏನಪ್ಪ ಅಂತಂದ್ರೆ ಸೂಚನೆಗಳನ್ನು ಓದುತ್ತದೆ, ಅರ್ಥೈಸುತ್ತದೆ ಮತ್ತು ಕಾರ್ಯಗೊಳಿಸುತ್ತದೆ, ಕಂಪ್ಯೂಟರ್ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಮೆಂಡಲೀವ್ ಆವರ್ತಕ ನಿಯಮ ಎಂದರೆ ಏನು? ಅಂದರೆ ಮೆಂಡಲೀವ್ನ ಆವರ್ತಕ ನಿಯಮ ಏನನ್ನ ಹೇಳ್ತದಪ್ಪ ಅಂತಂದ್ರೆ ಇದು ಬಂದ್ಬಿಟ್ಟು ಅಂಶಗಳ ಭೌತಿಕ ಮತ್ತು ರಾಸಾಯನಿಕ ಗುಣಲಕ್ಷಣಗಳು ಅವುಗಳ ಪರಮಾಣು ತೂಕದ ಆವರ್ತಕ ಕಾರ್ಯಗಳಾಗಿವೆ ಅಂತ ಮೆಂಡಲೀವ್ನ ನಿಯಮ ಹೇಳ್ತದೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಒಣಭೂಮಿ ಎಂದು ಏನನ್ನು ಕರೆಯುತ್ತಾರೆ? ಫ್ರೆಂಡ್ಸ್, ವನಭೂಮಿ ಅಂತ ಯಾವುದನ್ನು ಕರೀತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಡಿಮೆ ಮಳೆ ಬೀಳುವ ಸ್ಥಳಗಳನ್ನು ಒಣಭೂಮಿ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿ ಮನೆಗೆ ಎಷ್ಟು ಶೇಕಡ ನೀರನ್ನು ಒದಗಿಸಲಾಗುತ್ತದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಗ್ರಾಮೀಣ ಪ್ರದೇಶಗಳಿಗೆ ಪ್ರತಿ ಮನೆಗೆ ಶೇಕಡ ಎಂಬತ್ತರಷ್ಟು ನೀರನ್ನು ಒದಗಿಸು ಒದಗಿಸುತ್ತದೆ ಫ್ರೆಂಡ್ಸ್.
ಪ್ರಶ್ನೆ ಹದಿಮೂರು, ಸಿಂಧೂ ಜಲ ಒಪ್ಪಂದದ ಪ್ರಮುಖ ನದಿ ಯಾವುದು? ಅಂದರೆ ಸಿಂಧೂ ಜಲ ಒಪ್ಪಂದದ ಪ್ರಮುಖ ನದಿ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಿಂಧೂ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಮುಂದಿನ ಪ್ಯಾರಾ ಒಲಿಂಪಿಕ್ಸ್ ಯಾವಾಗ ಮತ್ತು ಎಲ್ಲಿ ನಡೆಯಲಿದೆ? ಫ್ರೆಂಡ್ಸ್, ಮುಂದಿನ ಪ್ಯಾರಾ ಒಲಿಂಪಿಕ್ಸ್ ಬಂದ್ಬಿಟ್ಟು ಇದು ಲಾಸ್ ಏಂಜಲೀಸ್ನಲ್ಲಿ ನಡೆಯುತ್ತದೆ. ಇದು ಬಂದ್ಬಿಟ್ಟು ಯು ಎಸ್ ಎ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಜೀರ್ಣಕ್ರಿಯೆ ಒಂದು ಸಂಕೀರ್ಣ ಪ್ರಕ್ರಿಯೆ, ಅದನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ. ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ನಗರ ಜೀರ್ಣಕ್ರಿಯೆ ಮತ್ತು ಶೋಷಣೆ ಸಂಯೋಜನೆ ಮತ್ತು ಹೊರಸೂಸುವಿಕೆ, ಇದು ಜೀರ್ಣಕ್ರಿಯೆಗೆ ಸಂಕೀರ್ಣವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾರು, ಭಾರತ ಮತ್ತು ಚೀನಾ ನಡುವಿನ ಗಡಿ ನಿರ್ವಹಣಾ ಒಪ್ಪಂದದ ಯಾವಾಗ ಕೊನೆಗೊಂಡಿತು? ಫ್ರೆಂಡ್ಸ್, ಭಾರತ ಮತ್ತು ಚೀನಾ ನಡುವಿನ ಗಡಿ ನಿರ್ವಹಣಾ ಒಪ್ಪಂದ ಬಂದ್ಬಿಟ್ಟು ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊನೆಗೊಳ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೇಳು, ಗಂಗೆಯ ಯಾವ ಉಪನದಿಯು ಬಂಗಾಳ ಕೊಲ್ಲಿಗೆ ಸೇರುವುದಿಲ್ಲ? ಅಂದರೆ ಗಂಗಾ ನದಿಯ ಒಂದು ಉಪನದಿ ಇದೆ ಫ್ರೆಂಡ್ಸ್, ಅದು ಬಂಗಾಳ ಕಲ್ ಯಾವುದು ಬಂಗಾಳ ಕೊಲ್ಲಿಗೆ ಸೇರುವುದಿಲ್ಲ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಟ್ಲೆ ಸಟ್ಲೇಜ್ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ಪಾಲಿಥೀನ್ ಯಾವುದರಿಂದ ಮಾಡಲ್ಪಟ್ಟಿದೆ? ಅಂದರೆ ಪಾಲಿಥೀನ್ ಬಂದ್ಬಿಟ್ಟು ಇದು ಯಾವುದರಿಂದ ಮಾಡಲ್ಪಟ್ಟಿದೆಯಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎಥಿಲಿನ್ನ ಪಾಲಿಮರಿಕರ ಪಾಲಿಮರಿಣೀಕರಣದಿಂದ ಪಾಲಿಥೀನ್ ಮಾಡಲ್ಪಟ್ಟಿದೆ ಫ್ರೆಂಡ್ಸ್. ಇದರ ಸೂತ್ರ ಬಂದ್ಬಿಟ್ಟು ಸಿ ಟು ಎಚ್ ಫೋರ್ ಆಗಿದೆ ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ಅಜೀವಕಗಳು ಯಾವುವು? ಫ್ರೆಂಡ್ಸ್, ಅಜೀವಕಗಳು ಬಂದ್ಬಿಟ್ಟು ಯಾವಪ್ಪ ಅಂತಂದ್ರೆ ಸೂರ್ಯನ ಬೆಳಕು, ಆಮ್ಲಜನಕ, ಜಲಜನಕ, ಸಾರಜನಕ, ರಂಜಕ, ತಾಪಮಾನ, ನೀರು, ಮಣ್ಣು, ಖನಿಜಗಳು, ಇತರ ಅನಿಲಗಳು, ಲವಣ, ಇಂಗಾಲ, ಗಾಳಿ ಇತ್ಯಾದಿ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತು, ಮೆಟಲಾಯ್ಡ್ ಎಂದರೇನು? ಫ್ರೆಂಡ್ಸ್, ಮೆಟಲಾಯ್ಡ್ ಅಂದರೆ ಏನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ boron, silicon, germanium, arsenic, antimony, tellurium ಮತ್ತು ಪೋಲೇನಿಯಾ ಇವು ಎಲ್ಲ ಮೆಟಲಾಯ್ಡ್ಗೆ ಸಂಬಂಧಿಸಿವೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ನೀಡಿದವರು ಯಾರು? ಅಂದರೆ ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ನೀಡಿದವರು ಯಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಜಾರ್ಜಸ್ ಲೆಮ್ಯಾಟ್ರಿ. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೃಷ್ಟಿ ಸಿದ್ಧಾಂತವನ್ನು ನಿರ್ಮಿಸ್ತ ನೀಡುತ್ತಾರೆ ಫ್ರೆಂಡ್ಸ್. ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ನೀಡುತ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಬಜೆಟ್ನ ಎಷ್ಟು ಶೇಕಡ ಕಡಿಮೆಯಾಗಿದೆ? ಅಂದರೆ ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಬಜೆಟ್ನಲ್ಲಿ ಎಷ್ಟು ಶೇಕಡ ಕಡಿಮೆ ಇದೆ ಆಗಿದೆಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇಪ್ಪತ್ತೊಂದು ಪರ್ಸೆಂಟ್ ಅಂತ ಹೇಳ್ಬೋದು ಫ್ರೆಂಡ್ಸ್.
ಪ್ರಶ್ನೆ ಇಪ್ಪತ್ತ್ಮೂರು, ಸಮುದ್ರದ ಆಳವನ್ನು ಅಳೆಯುವ ಮಾನ ಯಾವುದು? ಅಂದರೆ ಸಮುದ್ರದೊಳಗಿನ ಆಳವನ್ನು ಅಳೆಯುವ ಮಾನ ಯಾವುದಪ್ಪ ಅಂತಂದ್ರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ಯಾಥೋಮೀಟರ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ನಾಲ್ಕು, ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಫ್ರೆಂಡ್ಸ್, ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆಪ್ಪ ಅಂತಂದ್ರೆ ಐರಿಷ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಐರ್ಲೆಂಡ್ದಿಂದ ರಾಜ್ಯ ನಿರ್ದೇಶಕ ತತ್ವಗಳನ್ನು ಎರವಲು ಪಡೆಯಲಾಗಿದೆ. ಪ್ರಶ್ನೆ ಇಪ್ಪತ್ತೈದು, ಪ್ರತಿಜೀವಕ ಎಂದರೇನು? ಅದನ್ನು ಯಾರು ಕಂಡುಹಿಡಿದರು ಮತ್ತು ಅದಕ್ಕೆ ಏನು ಹೆಸರಿಡಲ ಹೆಸರಿಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮಾನವರ ಮತ್ತು ಇತರ ಜೀವಿಗಳಲ್ಲಿ ದೇಹದ ಸಾಂಕ್ರಾಮಿಕ ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೆಯಲು ಅಥವಾ ನಾಶ ಮಾಡಲು ಬಳಸುವ ರಾಸಾಯನಿಕವನ್ನು ಪ್ರತಿಜೀವಕಗಳು ಎಂದು ಕರೆಯಲಾಗುತ್ತದೆ friends. Thank you for the watching.